ಹಿಂದಿನ ಕಾಲದಲ್ಲಿ ಬ್ಲಾಕ್ ಆ್ಯಂಡ್ ವೈಟ್ ಚಿತ್ರಗಳಲ್ಲಿ ಬರೋದು ಬಾಲ್ನಾಗಮ್ಮ ಅಂತ ಒಂದು ಚಿತ್ರ ನನಗೆ ನೆನಪಿರಂಗೆ. ಅದರಲ್ಲೊಬ್ಬ ಮಂತ್ರವಾದಿ, ಈಗ ಡಾಕ್ಟರ್ ರಾಜ್ಕುಮಾರ್ ಹೀರೋ, ಪಂಡ್ರಿಬಾಯಿ ಹೀರೋಯಿನ್, ಇವರಿಬ್ಬರು ಎಲ್ಲೋಗ್ತವ್ರು ನೋಡು ಅಂತಂದು ಓಂ ಚೋಂ ಬ್ರೀಮ್ ಅಂತೇಳಿ ಆ ಮಾಯಾಗನ್ನಡಿನ ಹಿಂಗೆ ಹಾಕ್ಬಿಟ್ಟು ನೋಡಿದ್ರೆ ಅವರೆಲ್ಲ ಕಾಡಲ್ಲಿ ಲೈವಲ್ಲಿ ತೋರಿಸ್ತಾ ಇರ್ತದೆ. ಅದೊಂದು ಸಿನಿಮಾ ಕತೆ, ಯಾರೋ ಒಬ್ಬ ಕತೆ ಬರೆದವನು ಆ ಡೈರೆಕ್ಟರ್ಗೆ ಹೊಳೆದಿದೆ, ಅದನ್ನು ಮಾಡ್ದ. ಬಟ್ ಇವತ್ತು ನಾವು ಕುಂತ್ಕೊಂಡು ನೋಡಿ, ನೀವೆಲ್ಲ ಲೈವಲ್ಲೇ ನೋಡ್ತಾ ಇದ್ದೀನಿ ನಿಮ್ಮನ್ನು, ನೀವು ನನ್ನನ್ನು ನೋಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, ಮಾತಾಡ್ತಾ ಇದ್ದೀರಾ ನನ್ನ ಜೊತೆ. ಇವತ್ತೆಲ್ಲ ಎಷ್ಟು ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂದರೆ ತಂತ್ರಜ್ಞಾನ ಅಬ್ಬಾ ಬಹಳ ಬಹಳ ಅತ್ಯದ್ಭುತವಾಗಿ ಆಗ್ಬಿಟ್ಟಿದೆ. ಇದೆಲ್ಲವೂ ಕೂಡ ಬಂದಿದ್ದು ಎಲ್ಲಿಂದ ಅಂತಂದರೆ ಆ ಕ್ರಿಯೇಟಿವ್ ಥಾಟ್ಸಿಂದ. ದಯವಿಟ್ಟು ನೀವು ಆ ಕ್ರಿಯೇಟಿವ್ಗೆ ಯಾರಾದರೂ ಮಕ್ಕಳು ಮಾಡಿದ್ರಂತೂ ಈ ಪೇರೆಂಟ್ಸ್ಗಳು, ಏಯ್ ಏನು ಹಂಗೆಲ್ಲ ಮಾತಾಡ್ತೀಯ, ಅದೆಲ್ಲ ಆಗಕ್ಕೆ ಸಾಧ್ಯ ಇಲ್ಲ, ಮಾತಾಡಬೇಡ ಅಂತ. ನನ್ನ ಮಗ ಚಿಕ್ಕದ್ರಲ್ಲಿ ರಿಮೋಟ್ ಕಾರ್, ಆ ರಿಮೋಟ್ ಕಾರನ್ನು ಶೆಲ್ಗಳು ತಗೊಂಡು ಅವನೇ ಎಲ್ಲ ರಿಪೇರಿ ಮಾಡ್ಕೊಂಡು ಗೋಡೆ ಮೇಲೆ ಹತ್ತಿಸ್ತಾ ಇದ್ದ. ಅವನ ತಲೆ ಹೆಂಗಿದೆ ಅಂದರೆ ನಾನು ಸಪೋರ್ಟ್ ಮಾಡದೆ ಹತ್ತಿಸ್ಬಿಟ್ಟ. ಏನೇನೋ ಒಂದು ಹತ್ತು ಐಟಮ್ಗಳು ಹೇಳ್ದ, ಎಲ್ಲ ತಂದುಕೊಟ್ಟು ಎಲೆಕ್ಟ್ರಿಷಿಯನ್ ಅವನ ಆದೇಶ ಕರ್ಕೊಂಡೋಗಿ ಬಿಟ್ಟು ಅವರೆಲ್ಲ ಮಾಡ್ಬಿಟ್ಟು ಮಾಡಿದ್ರು. ಅವನದು ಸರ್ಕಸ್ ಏನಿದ್ನು ಅಂದರೆ ಸೀಲಿಂಗ್ ಮೇಲೆ ಓಡಾಡ್ಬೇಕಂತೆ. ನನ್ನ ಮಗನ ತಾಟದು. ನಾವೆಲ್ಲ ಕೆಳಗಡೆ ಓಡಾಡ್ಸಿದ್ರೇನೆ ಗ್ರೇಟ್, ಅದರಲ್ಲೇ ಸುಸ್ತಾಗ್ಬಿಡ್ತೀರಿ. ಇವನು ಅದನ್ನ ಗೋಡೆ ಮೇಲೆ ಹತ್ತಬೇಕು ಅಂತ ಅಂದ. ಆ ಗೋಡೆ ಮೇಲೆ ಹತ್ತೋ ಥರ ಮಾಡಬೇಕು ಅಂತ, ಅದು ಸಿಗ್ತದೆ ರೆಡಿಮೇಡ್, ಬಟ್ ಅವನೇ ಮಾಡಬೇಕು ಅಂತ, ಇನ್ವೆನ್ಷನ್ ಮಾಡಬೇಕು ಅಂತ ಮಾಡ್ದ. ಮಾಡ್ಬಿಟ್ಟು ಹತ್ತಿಸ್ದ. ಪೂರ್ತಿ ಹತ್ತಲಿಲ್ಲ, ಒಂದು ಅರ್ಧ ಗೋಡೆನಾದರೂ ಹತ್ತು, ಒಂದು ಐದಾರು ಅಡಿ ಹತ್ತದ. ಅವನ ಕನಸೇನಿತ್ತು ಅಂದರೆ ಸೀಲಿಂಗಲ್ಲಿ ಓಡಾಡಿಸ್ಬೇಕು ಅಂತ. ಸೊ ಇದು ಕ್ರಿಯೇಟಿವ್ ಥಾಟ್. ಈ ರೀತಿ ಥಾಟ್ಸ್ಗಳು ಯಾರ್ಯಾರಿಗೆ ಬರ್ತದೆ, ಇದೆಲ್ಲವೂ ಕೂಡ ಒಂದು ದಿವಸ ಅದ್ಭುತವಾಗಿ ಬಂದ್ಬಿಡ್ತದೆ, ಗ್ಯಾರಂಟಿ ಬರ್ತದೆ.